ಮೊಮ್ಮಗನ ಜನನದ ಸಮಯದಲ್ಲಿ ಮಗ ನನ್ನನ್ನು ತಡೆದ. ಮುಂದೆ ಏನಾಗಲಿದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಜೀವನದಲ್ಲಿ ಕೆಲವು ಕ್ಷಣಗಳು ಬಂದಾಗ ನಮಗೆ ತಿಳಿಯುತ್ತದೆ, ಅತ್ಯಂತ ತೀಕ್ಷ್ಣವಾದ ಮಾತುಗಳು ಅತಿ ಕೋಪದಿಂದ ಕೂಗಾಡುವ ಮಾತುಗಳಲ್ಲ, ಬದಲಿಗೆ ನಿರ್ಲಕ್ಷ್ಯದಿಂದ ಪಿಸುಗುಟ್ಟುವ ಮಾತುಗಳು ಎಂದು. ನಮಸ್ತೆ, ನಮ್ಮ ಕಾದಂಬರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾನು ನಿಮಗೆ ನಿಮ್ಮ ಹೃದಯವನ್ನು ಮುಟ್ಟುವಂತಹ ಒಂದು ಕಥೆಯನ್ನು ಹೇಳಲಿದ್ದೇನೆ. ಇದು ಸರಳಾದೇವಿಯವರ ಕತೆ. ಅವರು ತಮ್ಮ ಇಡೀ ಜೀವನವನ್ನು ಮಗನಿಗಾಗಿ ಮುಡಿಪಾಗಿಟ್ಟರು. ಆದರೆ ಮಗನಿಗೆ ಅವರ ಅವಶ್ಯಕತೆ ಹೆಚ್ಚಿದ್ದಾಗ ಅವನೇ ಅವರನ್ನು ಒಬ್ಬ ಅಪರಿಚಿತಳನ್ನಾಗಿ ಮಾಡಿದನು. ನನ್ನ ಜೀವನದಲ್ಲಿ ಒಂದು ಚಳಿಯ ರಾತ್ರಿ ಬಂದಿತ್ತು. ನಾನು ಪುಣೆಯ ಒಂದು ದೊಡ್ಡ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ನಿಂತಿದ್ದೆ. ದೀಪಗಳು ಮಿನುಗುತ್ತಿದ್ದವು ಮತ್ತು ದಾದಿಯರು ವೇಗವಾಗಿ ಓಡಾಡುತ್ತಿದ್ದರು. ಆದರೆ ಯಾರೂ ನನ್ನ ಕಡೆ ನೋಡಲೇ ಇಲ್ಲ. ನಾನು ಹನ್ನೆರಡು ಗಂಟೆಗಳ ದೀರ್ಘ ಪ್ರಯಾಣ ಮಾಡಿ ಬಂದಿದ್ದೆ. ಇಡೀ ದಾರಿಯುದ್ದಕ್ಕೂ ನಾನು ಕಿಟಕಿಯಿಂದ ಹೊರಗೆ ನೋಡುತ್ತಾ ಕಲ್ಪನೆ ಮಾಡಿಕೊಳ್ಳುತ್ತಿದ್ದೆ. ನಾನು ನನ್ನ ಮೊಮ್ಮಗನನ್ನು ಮೊದಲ ಬಾರಿಗೆ ಅಪ್ಪಿಕೊಳ್ಳುತ್ತೇನೆ ಎಂದುಕೊಂಡಿದ್ದೆ. ನನ್ನ ಮಗ ಅನಿಲ್ ಹೆಮ್ಮೆಯಿಂದ ನಗುತ್ತಾನೆ ಮತ್ತು ಅವನ ಹೆಂಡತಿ ಪ್ರಿಯಾ ಮಗುವನ್ನು ಎತ್ತಿಕೊಳ್ಳಲು ನನಗೆ ಬಿಡುತ್ತಾಳೆ ಎಂದು ಭಾವಿಸಿದ್ದೆ. ಆದರೆ ವಾಸ್ತವವೇ ಬೇರೆಯಾಗಿತ್ತು. "ಅಮ್ಮ, ಇಲ್ಲಿ ಈಗ ಕೇವಲ ಅವಳ ಹತ್ತಿರದ ಸಂಬಂಧಿಕರು ಮಾತ್ರ ಇರಲಿ ಎಂದು ಪ್ರಿಯಾ ಬಯಸುತ್ತಾಳೆ." ಅನಿಲ್ನ ಧ್ವನಿ ಅವನು ನನ್ನಿಂದ ಕೆಲವೇ ಹೆಜ್ಜೆ ದೂರದಲ್ಲಿದ್ದರೂ ಸಹ ದೂರದಿಂದ ಬಂದಂತೆ ಭಾಸವಾಯಿತು. ನಾನು ಅವನ ಕಣ್ಣುಗಳನ್ನು ನೋಡಿದೆ. ಬಾಲ್ಯದಲ್ಲಿ ನನ್ನನ್ನು ಪ್ರೀತಿಯಿಂದ ನೋಡುತ್ತಿದ್ದ ಅದೇ ಕಣ್ಣುಗಳಲ್ಲಿ ಈಗ ನಾಚಿಕೆ ಇತ್ತು. ನಾನು ಯಾವುದೋ ಮುಚ್ಚಿಡಬೇಕಾದ ವಸ್ತುವಿನಂತೆ ಅವನಿಗೆ ಕಾಣುತ್ತಿದ್ದೆ. "ಅಮ್ಮ, ಪ್ಲೀಸ್ ಒತ್ತಾಯ ಮಾಡಬೇಡಿ. ಪ್ರಿಯಾಗೆ ನೀವು ಮೊದಲಿನಿಂದಲೂ ಇಷ್ಟವಿಲ್ಲ." ಅಷ್ಟೇ, ಇಡೀ ಪ್ರಪಂಚವೇ ನಿಶ್ಶಬ್ದವಾಯಿತು. ಆಸ್ಪತ್ರೆಯ ಸದ್ದು, ಜನರ ಓಡಾಟ ಎಲ್ಲವೂ ದೂರದ ಮಸುಕಾದ ನೆರಳಿನಂತೆ ಆಯಿತು. ನಾನು ಸ್ತಬ್ಧಳಾದೆ. ನನ್ನೊಳಗೆ ಏನೋ ಮುರಿದುಹೋದ ಅನುಭವವಾಯಿತು. ಬಾಗಿಲಿನ ಹಿಂದಿನಿಂದ ನನ್ನ ಮೊಮ್ಮಗ ಅಳುತ್ತಿರುವ ಮೊದಲ ಧ್ವನಿ ಕೇಳಿಸಿತು. ನಾನು ಹೊರಗೆ ನಿಂತಿದ್ದೆ, ಒಳಗೆ ಬರಲು ಅನುಮತಿ ಇಲ್ಲದ ಒಬ್ಬ ಹೊರಗಿನ ವ್ಯಕ್ತಿಯಂತೆ. ನನಗೆ ನೆನಪಿದೆ, ರಾತ್ರೋರಾತ್ರಿ ಅನಿಲ್ನನ್ನು ನನ್ನ ಕೈಯಲ್ಲಿ ಹಿಡಿದು ಅವನ ಅಳು ನಿಲ್ಲಲೆಂದು ತಣ್ಣನೆಯ ನೆಲದ ಮೇಲೆ ಬರಿಗಾಲಿನಲ್ಲಿ ಓಡಾಡುತ್ತಿದ್ದ ತಾಯಿ ನಾನೇ ಆಗಿದ್ದೆ. ನಾನು ಅವನಿಗೆ ಯಾವುದಾದರೊಂದು ಹಾಡನ್ನು ಹಾಡುತ್ತಿದ್ದೆ ಮತ್ತು ಎಲ್ಲವೂ ಚೆನ್ನಾಗಿದೆ ಎಂದು ಭರವಸೆ ನೀಡುತ್ತಿದ್ದೆ. ಅವನ ತಂದೆ ರಾಜೇಶ್ ನೆಮ್ಮದಿಯಿಂದ ಮಲಗುತ್ತಿದ್ದರು ಮತ್ತು ಮಗುವಿನ ಉಸಿರಾಟ ಸಹಜವಾಗುವವರೆಗೆ ನಾನು ಅವನನ್ನು ಎತ್ತಿಕೊಂಡೇ ಇರುತ್ತಿದ್ದೆ. ಆದರೆ ಇಂದು, ನಾನು ನನ್ನೆಲ್ಲ ಕಷ್ಟಗಳಿಂದ ಉಳಿಸಿ ಬೆಳೆಸಿದ ಅದೇ ಮಗ ನನ್ನ ಅವಶ್ಯಕತೆಯಿಲ್ಲ ಎಂದು ಹೇಳುತ್ತಿದ್ದನು. ನನ್ನ ಹೆಸರು ಸರಳಾದೇವಿ. ನನಗೆ ಈಗ ಅರವತ್ತೊಂದು ವರ್ಷ. ನಾನು ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ರಾಜೇಶ್ ಅವರನ್ನು ಮದುವೆಯಾದೆ. ಅವರು ಶಾಂತ ಸ್ವಭಾವದವರು, ಕಷ್ಟಪಟ್ಟು ದುಡಿಯುವವರು ಮತ್ತು ಬಹಳ ಮುಗ್ಧ ವ್ಯಕ್ತಿಯಾಗಿದ್ದರು. ನನಗೆ ಇಪ್ಪತ್ತೊಂಬತ್ತು ವರ್ಷವಿದ್ದಾಗ ಅನಿಲ್ ಹುಟ್ಟಿದನು ಮತ್ತು ಅಂದಿನಿಂದ ನನ್ನ ಇಡೀ ಪ್ರಪಂಚ ಅನಿಲ್ ಸುತ್ತಲೇ ಸುತ್ತತೊಡಗಿತು. ಅನಿಲ್ ಹದಿನೈದು ವರ್ಷದವನಿದ್ದಾಗ ಇದ್ದಕ್ಕಿದ್ದಂತೆ ಹೃದಯಾಘಾತದಿಂದ ರಾಜೇಶ್ ನಮ್ಮನ್ನು ಅಗಲಿದರು. ಸದ್ದಿಲ್ಲದೆ ಬಾಗಿಲು ಮುಚ್ಚಿಕೊಂಡಂತೆ ಅವರು ಮೌನವಾಗಿ ಹೊರಟುಹೋದರು. ಅದರ ನಂತರ ನಾವು ಇಬ್ಬರೇ ಉಳಿದೆವು, ನಾನು ಮತ್ತು ನನ್ನ ಮಗ. ಹೇಗೋ ಜೀವನ ಸಾಗಿಸುತ್ತಾ ನಾನು ನನ್ನ ಸಣ್ಣ ದಿನಸಿ ಅಂಗಡಿಯನ್ನು ಮಾರಿದೆ. ಮತ್ತು ನನಗೆ ಸಿಕ್ಕ ಪ್ರತಿಯೊಂದು ಸಣ್ಣ ಕೆಲಸವನ್ನು ಮಾಡಲು ಪ್ರಾರಂಭಿಸಿದೆ. ರಾತ್ರಿಯಲ್ಲಿ ನಾನು ಕ್ಲಿನಿಕ್ಗಳಲ್ಲಿ ಸ್ವಚ್ಛಗೊಳಿಸುವ ಕೆಲಸ ಮಾಡುತ್ತಿದ್ದೆ.
ನನ್ನ ಕೈಯಿಂದ ಡಿಸ್ಇನ್ಫೆಕ್ಟೆಂಟ್ನ ತೀಕ್ಷ್ಣ ವಾಸನೆ ಬರುತ್ತಿತ್ತು. ಮಧ್ಯಾಹ್ನ ನಾನು ರಿಸೆಪ್ಷನಿಸ್ಟ್ ಆಗಿ ಕೆಲಸ ಮಾಡುತ್ತಿದ್ದೆ. ಮನೆಗೆ ಮರಳುವಾಗ ನನ್ನ ಕಾಲು ಮತ್ತು ಬೆನ್ನು ನೋಯುತ್ತಿತ್ತು. ಆದರೆ ನಾನು ಯಾವಾಗಲೂ ಅನಿಲ್ನನ್ನು ನೋಡಿ ನಗುತ್ತಿದ್ದೆ. ಅವನಿಗಾಗಿಯೇ ನಾನು ದುಡಿಯುತ್ತಿದ್ದೆ. ಆದರೆ ಈಗ ಅದೇ ಮಗ ನನ್ನನ್ನು ಒಬ್ಬ ಪರಕೀಯಳಂತೆ ನೋಡುತ್ತಿದ್ದನು. ನಾನು ಏನನ್ನೂ ಹೇಳಲಿಲ್ಲ. ಹೇಳಲು ಏನೂ ಇಲ್ಲದ ಕಾರಣಕ್ಕಲ್ಲ, ಬದಲಿಗೆ ಕೆಲವು ವಿಷಯಗಳು ಹೇಳದೆಯೇ ಇರಬೇಕು ಎಂಬ ಕಾರಣಕ್ಕೆ. ಕೆಲವೊಮ್ಮೆ ಮೌನವೇ ನಮ್ಮ ಗೌರವ ಎಂದು ನನ್ನ ತಾಯಿ ಹೇಳುತ್ತಿದ್ದರು. ನಾನು ಕಣ್ಣೀರನ್ನು ತಡೆಹಿಡಿದೆ. ಅವು ಬೀಳಲು ಬಿಡಲಿಲ್ಲ. ಯಾರೂ ನನ್ನನ್ನು ಸೋತುಹೋದ ಸ್ಥಿತಿಯಲ್ಲಿ ನೋಡುವುದಕ್ಕೆ ಅವಕಾಶ ಕೊಡಲು ಬಯಸಲಿಲ್ಲ. ನಾನು ನನ್ನ ಹಳೆಯ ಕಂದು ಬಣ್ಣದ ಚರ್ಮದ ಪರ್ಸ್ ಎತ್ತಿಕೊಂಡೆ. ಅದನ್ನು ನನ್ನ ತಾಯಿ ನನ್ನ ಮೂವತ್ತನೇ ಹುಟ್ಟುಹಬ್ಬಕ್ಕೆ ನೀಡಿದ್ದರು. ಅನಿಲ್ ಹುಟ್ಟಿದಾಗಲೂ ಈ ಪರ್ಸ್ ನನ್ನ ಜೊತೆಗಿತ್ತು. ಅವನು ಇಂಜಿನಿಯರಿಂಗ್ ಓದಲು ನಗರಕ್ಕೆ ಹೊರಟಾಗಲೂ ಜೊತೆಗಿತ್ತು ಮತ್ತು ಇಂದು ನನ್ನ ಈ ಅವಮಾನಕ್ಕೆ ಸಾಕ್ಷಿಯಾಗಲೂ ಜೊತೆಗಿತ್ತು. ನಾನು ಮೌನವಾಗಿ ಆಸ್ಪತ್ರೆಯ ಕಾರಿಡಾರ್ನಿಂದ ಹೊರಬಂದೆ. ಎಲ್ಲಿಗೆ ಹೋಗಬೇಕೆಂದು ನನಗೆ ತಿಳಿಯಲಿಲ್ಲ. ಮನೆಗೆ ಮರಳುವ ರೈಲು ಮರುದಿನವಿತ್ತು. ನಾನು ಒಂದು ಟ್ಯಾಕ್ಸಿ ಹಿಡಿದು ಹತ್ತಿರದ ಒಂದು ಅಗ್ಗದ ಹೋಟೆಲ್ಗೆ ಹೋದೆ. ತೆಳುವಾದ ಗೋಡೆಗಳುಳ್ಳ ಮತ್ತು ಶಬ್ದ ಮಾಡುವ ಮಂಚವಿರುವ ಒಂದು ಸಣ್ಣ ಕೊಠಡಿ ಅದು. ನಾನು ಮಂಚದ ತುದಿಯಲ್ಲಿ ಕುಳಿತು ಕೊನೆಗೂ ಕಣ್ಣೀರು ಸುರಿಸಿದೆ. ರಾಜೇಶ್ ಅವರು ಹೋದ ನಂತರ ನಾನು ಇಷ್ಟೊಂದು ಅತ್ತಿರಲೇ ಇಲ್ಲ. ಯಾರನ್ನು ನಾನು ಭೇಟಿಯಾಗಲು ಸಾಧ್ಯವಾಗಲಿಲ್ಲವೋ ಆ ಮಗುವಿಗಾಗಿ ಅತ್ತೆ. ಅಮ್ಮ, ನಾನು ಯಾವಾಗಲೂ ನಿಮ್ಮ ಜೊತೆಗಿರುತ್ತೇನೆ ಎಂದು ಹೇಳಿದ್ದ ಮಗನಿಗಾಗಿ ಅತ್ತೆ. ಮರುದಿನ ಬೆಳಿಗ್ಗೆ ನಾನು ಈ ಸಂತೋಷದ ಸಂದರ್ಭಕ್ಕಾಗಿ ತಂದಿದ್ದ ನೇವಿ ಬ್ಲೂ ಸೀರೆಯನ್ನು ಧರಿಸಿದ್ದೆ. ನನ್ನನ್ನು ನೋಡುವವರು ಯಾರೂ ಇಲ್ಲದಿದ್ದರೂ ನಾನು ಸ್ವಲ್ಪ ಮೇಕಪ್ ಕೂಡ ಮಾಡಿಕೊಂಡೆ. ಏಕೆಂದರೆ ನಾನು ಸೋತವಳಂತೆ ಕಾಣಲು ಬಯಸಲಿಲ್ಲ. ನಾನು ಇಡೀ ದಿನ ನಗರದಲ್ಲಿ ತಿರುಗಾಡುತ್ತಾ ಕಳೆದೆ. ಪಾರ್ಕ್ನ ಬೆಂಚುಗಳ ಮೇಲೆ ಕುಳಿತು ಕುಟುಂಬಗಳು ಮಕ್ಕಳೊಂದಿಗೆ ತಿರುಗಾಡುವುದನ್ನು ನೋಡಿದೆ. ಸಂಜೆಯಾಗುತ್ತಲೇ ನಾನು ರೈಲ್ವೆ ಸ್ಟೇಷನ್ ತಲುಪಿದೆ. ಹನ್ನೆರಡು ಗಂಟೆಗಳ ಪ್ರಯಾಣ ಮತ್ತೆ ಶುರುವಾಯಿತು. ಆದರೆ ಈ ಬಾರಿ ಕಿಟಕಿಯಿಂದ ಹೊರಗೆ ನೋಡಿ ನಾನು ಯಾವುದೇ ಸಂತೋಷದ ಕನಸು ಕಾಣುತ್ತಿರಲಿಲ್ಲ. ನನಗೆ ಕೇವಲ ನನ್ನ ಮುಖವೇ ಕಾಣುತ್ತಿತ್ತು. ಒಬ್ಬ ದಣಿದ, ಒಂಟಿಯಾದ ಅರವತ್ತೊಂದು ವರ್ಷದ ಹೆಣ್ಣುಮಗಳು. ನಾನು ಮನೆ ತಲುಪಿದಾಗ ಬೆಳಗಾಗಿತ್ತು. ನಾನು ಬಿಟ್ಟು ಹೋದಂತೆಯೇ ಎಲ್ಲವೂ ಹಾಗೆಯೇ ಇತ್ತು. ಹಿಂದಿನ ರಾತ್ರಿಯ ಪತ್ರಿಕೆ, ಕಪ್ ಮತ್ತು ಮೌನ. ಒಂದು ಕಾಲದಲ್ಲಿ ಈ ಮೌನ ನನಗೆ ನೆಮ್ಮದಿ ನೀಡುತ್ತಿತ್ತು. ಈಗ ಇದು ಒಂಟಿತನವಾಗಿತ್ತು. ನಾನು ನನ್ನ ಪರ್ಸ್ ನೇತು ಹಾಕಿದೆ, ಚಹಾ ಮಾಡಿದೆ ಮತ್ತು ಅಡುಗೆಮನೆಯ ಮೇಜಿನ ಮೇಲೆ ಕುಳಿತೆ. ನಮ್ಮ ಮದುವೆಯ ಆರಂಭಿಕ ವರ್ಷಗಳು ತುಂಬಾ ಸುಂದರವಾಗಿದ್ದವು. ಅನಿಲ್ನ ಜನನ ಜುಲೈನ ಒಂದು ಬಿರುಗಾಳಿಯ ಬೆಳಿಗ್ಗೆ ಆಯಿತು. ರಾಜೇಶ್ ನನ್ನನ್ನು ಆಸ್ಪತ್ರೆಗೆ ತಲುಪಿಸಿದರು ಮತ್ತು ನನ್ನ ಶರೀರ ಸೀಳಿ ಹೋಗುತ್ತಿರುವಂತೆ ಭಾಸವಾಗುತ್ತಿರುವಾಗ ನಾನು ಮೊದಲ ಕಿರುಚಾಟವನ್ನು ಕೇಳಿದೆ. ಗಂಡು ಮಗುವಾಗಿದೆ. ದಾದಿ ಅವನನ್ನು ನನ್ನ ಎದೆಯ ಮೇಲೆ ಇರಿಸಿದಾಗ ಅವನ ಆ ಸಣ್ಣ ದೇಹ, ಅವನ ಉಸಿರಾಟ, ಆಗ ನನಗೆ ತಿಳಿಯಿತು ನನ್ನ ಜೀವನ ಬದಲಾಗಿದೆ ಎಂದು. ನಾವು ಅವನಿಗೆ ಅವನ ತಾತನ ಹೆಸರಾದ ಅನಿಲ್ ಎಂದು ಹೆಸರಿಟ್ಟೆವು. ಅನಿಲ್ ಒಬ್ಬ ಒಳ್ಳೆಯ ಮಗುವಾಗಿದ್ದನು. ಅವನಿಗೆ ಎರಡು ವರ್ಷವಾಗಿದ್ದಾಗ ಅಡುಗೆಮನೆಯಲ್ಲಿ ನನಗೆ ಸಹಾಯ ಮಾಡುವುದು ಇಷ್ಟವಾಗಿತ್ತು. ಅವನು ಒಂದು ಸಣ್ಣ ಕುರ್ಚಿಯ ಮೇಲೆ ನಿಂತು ನನ್ನೊಂದಿಗೆ ಬೇಸನ್ ಲಾಡು ಮಾಡಲು ಪ್ರಯತ್ನಿಸುತ್ತಿದ್ದನು. ಹಿಟ್ಟು ಎಲ್ಲಾ ಕಡೆ ಹರಡುತ್ತಿತ್ತು. ಆಗ ನಾವಿಬ್ಬರೂ ನಗುತ್ತಿದ್ದೆವು.
ಅನಿಲ್ ಶಾಲೆಗೆ ಹೋಗಲು ಶುರು ಮಾಡಿದಾಗ ನಾನು ಯಾವಾಗಲೂ ಪೋಷಕರ ಸಭೆಗೆ ಹಾಜರಿರುತ್ತಿದ್ದೆ. ಶಾಲೆಯ ಹಬ್ಬಗಳಿಗಾಗಿ ನಾನು ಮನೆಯಲ್ಲಿ ಮಾಡಿದ ತಿಂಡಿಗಳನ್ನು ಒಯ್ಯುತ್ತಿದ್ದೆ. ಅವನು ಬುದ್ಧಿವಂತ ಮಗುವಾಗಿದ್ದನು. ಆದರೆ ಅವನಿಗೆ ಹದಿನೈದು ವರ್ಷವಿದ್ದಾಗ ರಾಜೇಶ್ ಇದ್ದಕ್ಕಿದ್ದಂತೆ ನಿಧನರಾದಾಗ ನಮ್ಮ ಜೀವನವೇ ತಲೆಕೆಳಗಾಯಿತು. ನಾನು ಅಂಗಡಿಯನ್ನು ಮಾರಿದೆ, ಸಾಲ ತೀರಿಸಿದೆ ಮತ್ತು ಉಳಿದ ಹಣವನ್ನು ಅನಿಲ್ನ ಓದಿಗಾಗಿ ಎತ್ತಿಟ್ಟೆ. ನಾನು ಎಷ್ಟೇ ಕಷ್ಟಪಡಬೇಕಾಗಿ ಬಂದರೂ ನನ್ನ ಮಗನಿಗೆ ಸಿಗಬೇಕಾದ ಶಿಕ್ಷಣ ಸಿಗಲೇಬೇಕು ಎಂದು ಪ್ರತಿಜ್ಞೆ ಮಾಡಿದ್ದೆ. ನಾನು ಬೆಳಿಗ್ಗೆ ಐದರಿಂದ ರಾತ್ರಿ ಎಂಟರವರೆಗೆ ಎರಡೆರಡು ಕೆಲಸಗಳನ್ನು ಮಾಡಿದೆ. ನನ್ನ ಕೈಗಳು ಗಟ್ಟಿಯಾದವು, ಬೆನ್ನು ನೋಯುತ್ತಿತ್ತು. ಆದರೆ ಅನಿಲ್ ಯಾವಾಗಲೂ ನಗುತ್ತಾ ನನಗಾಗಿ ಕಾಯುತ್ತಿದ್ದನು. ಆ ಶಾಂತ ಸಂಜೆಗಳಲ್ಲಿ ನಾವು ಅಡುಗೆಮನೆಯ ಮೇಜಿನ ಮೇಲೆ ಕುಳಿತು ಊಟ ಮಾಡುತ್ತಿದ್ದಾಗ ಎಲ್ಲವೂ ಚೆನ್ನಾಗಿದೆ ಎಂದು ನನಗನಿಸುತ್ತಿತ್ತು. ನಾವಿಬ್ಬರೂ ಒಬ್ಬರಿಗೊಬ್ಬರು ಆಸರೆಯಾಗಿದ್ದೆವು. ಅನಿಲ್ ಅದ್ಭುತ ಅಂಕಗಳೊಂದಿಗೆ ಹೈಸ್ಕೂಲ್ ಪಾಸಾದನು ಮತ್ತು ಅವನಿಗೆ ಪುಣೆಯ ಪ್ರತಿಷ್ಠಿತ ಇಂಜಿನಿಯರಿಂಗ್ ಯೂನಿವರ್ಸಿಟಿಯಲ್ಲಿ ಪ್ರವೇಶ ಸಿಕ್ಕಿತು. ಇದು ನನ್ನ ಅತಿದೊಡ್ಡ ಗೆಲುವಾಗಿತ್ತು. ಅವನು ಒಂದು ದೊಡ್ಡ ಸೇತುವೆ ನಿರ್ಮಿಸುವುದಾಗಿ ಮತ್ತು ಅದಕ್ಕೆ ನನ್ನ ಹಾಗೂ ರಾಜೇಶ್ ಅವರ ಹೆಸರಿಡುವುದಾಗಿ ಭರವಸೆ ನೀಡಿದ್ದನು. ಕಾಲೇಜಿನ ಕೊನೆಯ ವರ್ಷದಲ್ಲಿ ಅವನು ಮುಂಬೈನಲ್ಲಿ ಕೆಲಸ ಹುಡುಕಲು ಶುರು ಮಾಡಿದನು. ನನಗೆ ಭಯವಾಯಿತು. ಅದು ತುಂಬಾ ದೂರ ಎಂದೆ. ಅವನು ನನ್ನ ಕೈಹಿಡಿದು ಹೇಳಿದ, "ಅಮ್ಮ, ನೀವು ನನಗೆ ಎಲ್ಲವೂ ಹೌದು, ಆದರೆ ನಾನು ದೊಡ್ಡವನಾಗಬೇಕು." ಎರಡು ತಿಂಗಳ ನಂತರ ಅವನಿಗೆ ಮುಂಬೈನ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು. ನಾನು ನನ್ನ ಇಡೀ ಉಳಿತಾಯವನ್ನು ಖಾಲಿ ಮಾಡಿದೆ, ಬಾಡಿಗೆ ಕಟ್ಟಿದೆ, ಪೀಠೋಪಕರಣ ಖರೀದಿಸಿದೆ, ಅವನಿಗೆ ಹೊಸ ಬಟ್ಟೆಗಳನ್ನು ಕೊಡಿಸಿದೆ. ಅವನು ಹಳ್ಳಿಯಿಂದ ಹೊರಟ ದಿನ ನನ್ನ ಜೀವನದ ಕಠಿಣ ದಿನಗಳಲ್ಲಿ ಒಂದಾಗಿತ್ತು. ಮೊದಲ ಮೂರು ತಿಂಗಳು ಎಲ್ಲವೂ ಚೆನ್ನಾಗಿತ್ತು. ಅವನು ಪ್ರತಿ ರಾತ್ರಿ ಒಂಬತ್ತು ಗಂಟೆಗೆ ಫೋನ್ ಮಾಡುತ್ತಿದ್ದನು. ಅವನ ಕೆಲಸ, ಮುಂಬೈನ ಜನಸಂದಣಿ ಮತ್ತು ನನ್ನ ಚಿಕ್ಕಪುಟ್ಟ ವಿಷಯಗಳ ಬಗ್ಗೆ ನಾವು ಗಂಟೆಗಟ್ಟಲೆ ಮಾತನಾಡುತ್ತಿದ್ದೆವು. ಆದರೆ ವಾರಾಂತ್ಯಗಳು ಕಷ್ಟವಾಗುತ್ತಿದ್ದವು. ಅವನ ಮಾತು, ಅವನ ಸಂಗೀತವಿಲ್ಲದೆ ನನ್ನ ಮನೆ ಖಾಲಿಯಾಗಿತ್ತು. ನನ್ನ ಗೆಳತಿ ರಾಣಿ ಹೇಳುತ್ತಿದ್ದಳು, "ಸರಳಾ, ನೀನು ಅನಿಲ್ನ ಫೋನ್ಗಾಗಿ ಕಾಯುತ್ತಾ ನಿನ್ನ ಜೀವನವನ್ನು ವ್ಯರ್ಥ ಮಾಡಬೇಡ." ಬಹುಶಃ ಅವಳು ಸರಿಯಾಗಿ ಹೇಳಿದ್ದಳು. ನಂತರ ನಿಧಾನವಾಗಿ ಅನಿಲ್ನ ಫೋನ್ ಕರೆಗಳು ಕಡಿಮೆಯಾದವು. ಮೊದಲು ದಿನ ಬಿಟ್ಟು ದಿನ, ನಂತರ ವಾರಕ್ಕೊಮ್ಮೆ. ನಾವು ಮಾತನಾಡಿದಾಗ ಅವನ ಧ್ವನಿ ದಣಿದಂತಿರುತ್ತಿತ್ತು. "ಅಮ್ಮ, ನಾನು ಚೆನ್ನಾಗಿದ್ದೇನೆ, ಕೆಲಸ ತುಂಬಾ ಇದೆ." ಅವನ ಧ್ವನಿಯು ನಾನು ಅವನಿಗೆ ತೊಂದರೆ ಕೊಡುತ್ತಿದ್ದೇನೆ ಎಂದು ಹೇಳುವಂತಿರುತ್ತಿತ್ತು. ಒಮ್ಮೆ ಹದಿನೆಂಟು ದಿನಗಳವರೆಗೆ ಅವನ ಫೋನ್ ಬರಲೇ ಇಲ್ಲ. ಹದಿನೆಂಟು ದಿನಗಳು! ನಾನು ಪ್ರತಿ ಬೆಳಿಗ್ಗೆ ಎದ್ದು ಒಮ್ಮೆಯಾದರೂ ಅವನ ಫೋನ್ ಬರಲಿ ಎಂದು ಪ್ರಾರ್ಥಿಸುತ್ತಿದ್ದೆ. ಕೊನೆಗೂ ಅವನು ಫೋನ್ ಮಾಡಿದಾಗ ತಾನು ಯಾರನ್ನೋ ಪ್ರೀತಿಸುತ್ತಿರುವುದಾಗಿ ಸುದ್ದಿ ನೀಡಿದನು. "ಅಮ್ಮ, ನಾನು ಪ್ರಿಯಾ ಎಂಬಾಕೆಯನ್ನು ಭೇಟಿಯಾಗಿದ್ದೇನೆ, ಅವಳು ಆರ್ಕಿಟೆಕ್ಟ್" ಎಂದನು. ಪ್ರಿಯಾ ಅವನಿಗಿಂತ ನಾಲ್ಕು ವರ್ಷ ದೊಡ್ಡವಳಾಗಿದ್ದಳು ಮತ್ತು ಅವಳು ಮುಂಬೈನ ಶ್ರೀಮಂತ ಕುಟುಂಬದವಳಾಗಿದ್ದಳು. ನನ್ನ ಮನಸ್ಸು ಭಾರವಾಯಿತು. ಆದರೂ ನಾನು ಸಂತೋಷ ವ್ಯಕ್ತಪಡಿಸಿದೆ. ನನ್ನ ಮಗ ಸಂತೋಷವಾಗಿದ್ದರೆ ಅಷ್ಟೇ ಸಾಕು ಎಂದುಕೊಂಡೆ. ಅನಿಲ್ನ ಕರೆಗಳು ಕೇವಲ ಪ್ರಿಯಾಳ ಬಗ್ಗೆ ಮಾತನಾಡಲು ಮಾತ್ರ ಇರುತ್ತಿದ್ದವು. ಪ್ರಿಯಾ ಮತ್ತು ನಾನು ಇಲ್ಲಿಗೆ ಹೋಗಿದ್ದೆವು, ಪ್ರಿಯಾ ಇದನ್ನು ತೋರಿಸಿದಳು.
ನನ್ನ ಅರವತ್ತನೇ ಹುಟ್ಟುಹಬ್ಬಕ್ಕೆ ಅವನು ಮನೆಗೆ ಬರಲಿಲ್ಲ. ಕೇವಲ ಹಳದಿ ಗುಲಾಬಿ ಹೂಗುಚ್ಛ ಮತ್ತು ಒಂದು ಕಾರ್ಡ್ ಕಳುಹಿಸಿದನು. ಆ ಹೂವುಗಳು ದುಬಾರಿಯಾಗಿದ್ದವು. ಆದರೆ ಅವುಗಳಲ್ಲಿ ಯಾವುದೇ ಪ್ರೀತಿ ಇರಲಿಲ್ಲ. ಮಗ ನನ್ನಿಂದ ದೂರವಾಗುತ್ತಿದ್ದಾನೆ ಎಂಬ ನೆನಪು ಮಾತ್ರ ಅಲ್ಲಿತ್ತು. ರಾಣಿ ನನಗಾಗಿ ಒಂದು ಸಣ್ಣ ಊಟದ ವ್ಯವಸ್ಥೆಯನ್ನು ಮಾಡಿದ್ದಳು. ನೆರೆಹೊರೆಯವರು ಬಂದು ಅನಿಲ್ ಏಕೆ ಬರಲಿಲ್ಲ ಎಂದು ಕೇಳಿದರು. ನಾನು ಸುಳ್ಳೇ ನಗುತ್ತಾ ಕೆಲಸ ತುಂಬಾ ಇದೆ ಎಂದೆ. ಆ ಹೂವುಗಳನ್ನು ಎಸೆಯಲು ನನಗೆ ಮನಸ್ಸಾಗಲಿಲ್ಲ. ಅವುಗಳನ್ನು ಹೂದಾನಿಯಲ್ಲೇ ಒಣಗಲು ಬಿಟ್ಟೆ. ನೀನಿಲ್ಲದೆ ನಾನು ಏನೂ ಅಲ್ಲ ಎಂದು ಹೇಳುತ್ತಿದ್ದ ಮಗು ಈಗ ದೂರ ಹೋಗಿದೆ ಎಂಬುದಕ್ಕೆ ಇದೇ ಸಾಕ್ಷಿಯಾಗಿತ್ತು. ನಾನು ನನ್ನನ್ನು ದೂಷಿಸಿಕೊಂಡೆ. ನಾನು ಅವನಿಗೆ ಸ್ಪೇಸ್ ನೀಡದ ತಾಯಿ ಎಂದುಕೊಂಡೆ. ನಾನು ಕರೆ ಮಾಡುವುದನ್ನು ಸಂಪೂರ್ಣ ನಿಲ್ಲಿಸಿದೆ. ಒಂದು ತಿಂಗಳು ಕಳೆಯಿತು. ಐದನೇ ವಾರದಲ್ಲಿ ಕರೆ ಬಂತು. ಅಮ್ಮ, ನಿಮಗೆ ಗೊತ್ತಾ, ಪ್ರಿಯಾ ಮತ್ತು ನಾನು ಮದುವೆಯಾಗುತ್ತಿದ್ದೇವೆ. ಪ್ರಪಂಚವೇ ಸ್ತಬ್ಧವಾದಂತಾಯಿತು. ಸಂತೋಷದ ಜೊತೆಗೆ ಭಯವೂ ಇತ್ತು. ಈ ಬದಲಾವಣೆಯಲ್ಲಿ ನನಗೆ ಜಾಗ ಇರುತ್ತದೆಯೇ ಎಂಬ ಭಯ. ಮದುವೆ ಮೂರು ತಿಂಗಳ ನಂತರ ಮುಂಬೈನಲ್ಲಿ ನಡೆಯಲಿತ್ತು. ನಾನು ನಿನಗೆ ಇಮೇಲ್ ಮೂಲಕ ಮಾಹಿತಿ ನೀಡುತ್ತೇನೆ ಎಂದನು. ಇಮೇಲ್! ನಾನು ಯಾರೋ ದೂರದ ಪರಿಚಿತಳಂತೆ ಅವನಿಗೆ ಕಂಡೆ. ನಾನು ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ಅಮ್ಮ ಈಗ ಪ್ರಿಯಾ ನನ್ನ ಆದ್ಯತೆ ಎಂದನು. ನನ್ನ ಹೃದಯ ಒಡೆಯಿತು. ಆಮಂತ್ರಣ ಪತ್ರಿಕೆ ಬಂತು. ಅದರಲ್ಲಿ ಅನಿಲ್ ಶರ್ಮಾ ಮತ್ತು ಪ್ರಿಯಾ ಥಾಮಸ್ ಮದುವೆಗೆ ನಿಮ್ಮನ್ನು ಆಹ್ವಾನಿಸುತ್ತಿದ್ದಾರೆ ಎಂದಿತ್ತು. ಪ್ರೀತಿಯ ಅಮ್ಮ ಎಂಬ ಪದವೇ ಅಲ್ಲಿರಲಿಲ್ಲ. ನಾನು ಅದರ ಪ್ರಿಂಟ್ ತೆಗೆದು ಫ್ರಿಡ್ಜ್ ಮೇಲೆ ಅಂಟಿಸಿದೆ. ಮದುವೆಗೆ ಮುಂಚೆ ಪ್ರಿಯಾಳನ್ನು ಭೇಟಿಯಾಗಬಹುದೇ ಎಂದು ಕೇಳಿದೆ. ಕಷ್ಟ ಅಮ್ಮ, ಅವಳು ಬ್ಯುಸಿ ಇದ್ದಾಳೆ. ಅವಳ ತಾಯಿ ಅವಳಿಗೆ ಸಹಾಯ ಮಾಡುತ್ತಿದ್ದಾರೆ ಎಂದನು. ಪ್ರಿಯಾಳ ತಾಯಿ ಸಹಾಯ ಮಾಡುತ್ತಿದ್ದಾರೆ, ಆದರೆ ನಾನು ಸಹಾಯ ಮಾಡುವಂತಿಲ್ಲ ಎಂಬ ಮಾತು ಚುಚ್ಚಿತು. ಮದುವೆಯ ನಂತರ ಭೇಟಿಯಾಗೋಣ ಎಂದನು. ನನ್ನ ಸ್ವಂತ ಮಗನ ಜೀವನದ ಅಂಚಿಗೆ ನಾನು ತಳ್ಳಲ್ಪಡುತ್ತಿದ್ದೆ. ಮದುವೆಗೆ ಎರಡು ವಾರ ಮುಂಚೆ ಹೊಸ ಸೀರೆ ಖರೀದಿಸಿದೆ. ಮದುವೆಗೆ ಒಂದು ದಿನ ಮುಂಚೆ ಹನ್ನೆರಡು ಗಂಟೆಗಳ ಕಾಲ ಪ್ರಯಾಣಿಸಿದೆ. ಯಾವುದೇ ನಿರೀಕ್ಷೆ ಇರಲಿಲ್ಲ, ಕೇವಲ ಭಯವಿತ್ತು. ಹೋಟೆಲ್ ಕೊಠಡಿಯಲ್ಲಿ ಕುಳಿತು ಸ್ವಲ್ಪ ಹೊತ್ತು ಅತ್ತು ನಂತರ ಸಿದ್ಧಳಾದೆ. ನಾನು ಮದುವೆಗೆ ಬೇಗನೆ ಹೋದೆ. ಅಲ್ಲಿ ಪ್ರಿಯಾಳನ್ನು ಕಂಡೆ. ಅವಳು ತನ್ನ ಸ್ನೇಹಿತೆಯರ ಜೊತೆ ನಿಂತಿದ್ದಳು. ನಾನು ಧೈರ್ಯ ಮಾಡಿ ಮಾತಾಡಿದೆ. ನೀವು ಅನಿಲ್ನ ತಾಯಿ ಸರಳಾ ಇರಬೇಕು ಎಂದು ಅವಳು ಔಪಚಾರಿಕವಾಗಿ ಹೇಳಿದಳು. ನಾನು ಅಪ್ಪಿಕೊಳ್ಳಲು ಹೋದರೆ ಅವಳು ಕೇವಲ ಕೈ ಕುಲುಕಿದಳು. ಕ್ಷಮಿಸಿ ಅತ್ತೆ, ನಾನು ಅತಿಥಿಗಳನ್ನು ನೋಡಿಕೊಳ್ಳಬೇಕು ಎಂದು ಹೇಳಿ ಅವಳು ಹೊರಟುಹೋದಳು. ನಾನು ದಣಿದಿದ್ದೇನೆಯೇ ಎಂದು ಕೇಳಲಿಲ್ಲ. ಅನಿಲ್ ನನ್ನನ್ನು ಅಪ್ಪಿಕೊಂಡು ನನ್ನನ್ನು ಮೂರನೇ ಸಾಲಿನಲ್ಲಿ ಕೂರಿಸಿದನು. ಮೊದಲ ಎರಡು ಸಾಲಿನಲ್ಲಿ ಪ್ರಿಯಾಳ ಕಡೆಯ ಶ್ರೀಮಂತ ಸಂಬಂಧಿಕರಿದ್ದರು. ಅನಿಲ್ ಮತ್ತು ಪ್ರಿಯಾರ ಹನಿಮೂನ್ ಫೋಟೋಗಳನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ಅನಿಲ್ನ ಫೋನ್ ಕೇವಲ ಐದು ನಿಮಿಷ ಬರುತ್ತಿತ್ತು. ನಾನು ಯಾವಾಗ ಮನೆಗೆ ಬರ್ತೀಯಾ ಎಂದು ಕೇಳಿದಾಗ ಬೇಗ ಬರ್ತೀನಿ ಎನ್ನುತ್ತಿದ್ದನು. ಆದರೆ ಅದು ಕೇವಲ ನನ್ನನ್ನು ಸುಮ್ಮನಿರಿಸಲು ಹೇಳುವ ಸುಳ್ಳಾಗಿತ್ತು. ಆರು ತಿಂಗಳ ನಂತರ ಅನಿಲ್ ಒಂದು ಸುದ್ದಿ ನೀಡಿದನು. ಅಮ್ಮ, ಪ್ರಿಯಾ ಗರ್ಭಿಣಿಯಾಗಿದ್ದಾಳೆ. ಈಗಲಾದರೂ ಈ ಮಗು ನಮ್ಮ ನಡುವಿನ ಅಂತರವನ್ನು ಕಡಿಮೆ ಮಾಡುತ್ತದೆ ಎಂದು ನಾನು ಭಾವಿಸಿದೆ. ಅವಳು ಮೂರು ತಿಂಗಳ ಗರ್ಭಿಣಿಯಾಗಿದ್ದಾಗ ಅವನು ನನಗೆ ಈ ವಿಷಯ ಹೇಳಿದ್ದನು. ನಾನು ಸಂತೋಷದ ಕಣ್ಣೀರು ಸುರಿಸಿದ್ದೆ.
ನಾನು ಮಗುವಿಗೆ ಹಳದಿ ಬಣ್ಣದ ಸ್ವೆಟರ್ ಹೆಣೆಯಲು ಶುರು ಮಾಡಿದೆ. ನಾನು ಪ್ರಿಯಾಗೆ ಶುಭಾಶಯ ತಿಳಿಸಲು ಫೋನ್ ಮಾಡಿದರೆ ಅವಳು ರೆಸ್ಟ್ ಮಾಡುತ್ತಿದ್ದಾಳೆ ಎಂದನು. ಪ್ರಿಯಾ ಎಂದೂ ನನಗೆ ಫೋನ್ ಮಾಡಲೇ ಇಲ್ಲ. ನಾನು ಮಗುವಿಗಾಗಿ ಸ್ವೆಟರ್ ಮತ್ತು ಗಿಫ್ಟ್ ಕಳುಹಿಸಿದೆ. ಪಾರ್ಸೆಲ್ ಸಿಕ್ಕಿತು ಎಂದು ಅನಿಲ್ ಟೆಕ್ಸ್ಟ್ ಮಾಡಿದನು ಅಷ್ಟೇ. ನಾನು ಮಗು ಹುಟ್ಟಿದ ಮೇಲೆ ಬರಬಹುದೇ ಎಂದು ಕೇಳಿದಾಗ ನೋಡೋಣ ಎಂದನು. ಇದರ ಅರ್ಥ ಭರವಸೆ ಇಟ್ಟುಕೊಳ್ಳಬೇಡಿ ಎಂದಾಗಿತ್ತು. ಪ್ರಿಯಾಳ ತಾಯಿ ಎಲ್ಲದರಲ್ಲೂ ಭಾಗಿಯಾಗಿದ್ದರು. ಆದರೆ ನಾನು ಇರಲಿಲ್ಲ. ಕೊನೆಗೂ ಧೈರ್ಯ ಮಾಡಿ ಫೋನ್ ಮಾಡಿದೆ. ಮಗ, ಮಗು ಹುಟ್ಟಿದಾಗ ನಾನು ಅಲ್ಲಿರಲು ಬಯಸುತ್ತೇನೆ ಎಂದು ಹೇಳಿದೆ. ಅಮ್ಮ, ಪ್ರಿಯಾ ಒತ್ತಡದಲ್ಲಿದ್ದಾಳೆ, ಅವಳಿಗೆ ಶಾಂತಿ ಬೇಕು ಎಂದನು. ನನ್ನ ಇರುವು ಅವಳಿಗೆ ಒತ್ತಡ ಕೊಡುತ್ತದೆಯೇ ಎಂದು ಕೇಳಿದೆ. ಇಲ್ಲ ಅಮ್ಮ, ಅಲ್ಲಿ ಜಾಸ್ತಿ ಜನ ಇರುವುದು ಅವಳಿಗೆ ಇಷ್ಟವಿಲ್ಲ ಎಂದನು. ಜಾಸ್ತಿ ಜನ? ಅನಿಲ್, ನಾನು ನಿನ್ನ ತಾಯಿ, ಮಗುವಿಗೆ ಅಜ್ಜಿ ಎನ್ನುತ್ತಿದ್ದಂತೆ ಅವನು ಅಮ್ಮ ಈಗ ಅವಳೇ ನನಗೆ ಮುಖ್ಯ ಎಂದನು. ಈ ಮಾತುಗಳು ನೇರವಾಗಿ ನನ್ನ ಹೃದಯ ಸೀಳಿದವು. ಆರ್ಯನ್ ಹುಟ್ಟಿದ ದಿನ ನನ್ನ ಜೀವನದ ವಿಚಿತ್ರ ದಿನವಾಗಿತ್ತು. ನನಗೆ ಯಾವುದೇ ಫೋನ್ ಕರೆ ಬರಲಿಲ್ಲ. ಫೇಸ್ಬುಕ್ ನೋಟಿಫಿಕೇಶನ್ ಮೂಲಕ ವಿಷಯ ತಿಳಿಯಿತು. ನಾನು ಕ್ಲಿನಿಕ್ ಸ್ವಚ್ಛ ಮಾಡುತ್ತಿದ್ದಾಗ ಫೋಟೋ ನೋಡಿದೆ. ನಮ್ಮ ಜೀವನದ ಪ್ರೀತಿಯ ಆರ್ಯನ್ ಬಂದಿದ್ದಾನೆ ಎಂದು ಪ್ರಿಯಾ ಪೋಸ್ಟ್ ಮಾಡಿದ್ದಳು. ನಾನು ಅಲ್ಲಿಯೇ ನೆಲದ ಮೇಲೆ ಕುಳಿತು ಅಳತೊಡಗಿದೆ. ರಾಣಿ ನನ್ನನ್ನು ಸಂತೈಸಿ ಮನೆಗೆ ಕಳುಹಿಸಿದಳು. ಆ ಫೋಟೋದ ಕೆಳಗೆ ಪ್ರಿಯಾಳ ತಾಯಿ ಮೊಮ್ಮಗನಿಗೆ ಅಜ್ಜಿಯ ಕಡೆಯಿಂದ ಪ್ರೀತಿಯ ಆಶೀರ್ವಾದ ಎಂದು ಕಮೆಂಟ್ ಮಾಡಿದ್ದರು. ಪ್ರಿಯಾಳ ತಾಯಿ ಅಲ್ಲಿ ಮೊದಲ ದಿನದಿಂದಲೇ ಇದ್ದರು. ನಾನು ಮೂರು ಗಂಟೆ ಕಾಯ್ದು ಅನಿಲ್ಗೆ ಫೋನ್ ಮಾಡಿದೆ. ಅಭಿನಂದನೆ ಮಗ. Thanks ಅಮ್ಮ. ಅನಿಲ್, ನೀನು ನನಗೆ ಏಕೆ ಫೋನ್ ಮಾಡಲಿಲ್ಲ? ಕ್ಷಮಿಸು ಅಮ್ಮ, ಸಮಯ ಸಿಗಲಿಲ್ಲ. ಪ್ರಿಯಾಗೆ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಲು ಸಮಯವಿತ್ತು. ಆದರೆ ನಿನಗೆ ಅಮ್ಮನಿಗೆ ಹೇಳಲು ಸಮಯವಿರಲಿಲ್ಲವೇ? ಅಮ್ಮ, ಇದನ್ನೇ ದೊಡ್ಡದು ಮಾಡಬೇಡಿ ಎಂದನು. ನಾನು ಆರ್ಯನ್ ನೋಡಲು ಬರಲೇ ಎಂದು ಕೇಳಿದಾಗ ಪ್ರಿಯಾ ರೆಸ್ಟ್ ಮಾಡ್ತಿದ್ದಾಳೆ, ಈಗ ಸರಿಯಾದ ಸಮಯವಲ್ಲ ಎಂದು ಹಳೆಯ ಉತ್ತರವನ್ನೇ ನೀಡಿದನು. ಮೂರು ವಾರಗಳ ಕಾಲ ಮೊಮ್ಮಗನನ್ನು ಫೇಸ್ಬುಕ್ನಲ್ಲೇ ನೋಡಿದೆ. ಅಲ್ಲಿ ಪ್ರಿಯಾಳ ತಾಯಿ ಹೆಮ್ಮೆಯಿಂದ ನಗುತ್ತಾ ಫೋಟೋಗಳಲ್ಲಿ ಇರುತ್ತಿದ್ದರು. ರಾಣಿ ಹೇಳಿದಳು, ಸರಳಾ ಅವರು ನಿನ್ನನ್ನು ಹೊರಗಿಟ್ಟಿದ್ದಾರೆ. ನಾನು ಅನಿಲ್ಗೆ ಮೆಸೇಜ್ ಮಾಡಿದೆ. ಮಗ, ನಾನು ಆರ್ಯನ್ ನೋಡಬೇಕು. ನಾನು ಯಾರಿಗೂ ತೊಂದರೆ ಕೊಡಲ್ಲ. ಎರಡು ದಿನದ ನಂತರ ಉತ್ತರ ಬಂತು. ವಾರಾಂತ್ಯದಲ್ಲಿ ಬನ್ನಿ, ಆದರೆ ಕೇವಲ ಒಂದು ದಿನಕ್ಕಾಗಿ ಮಾತ್ರ. ನಾನು ಮತ್ತೆ ಹನ್ನೆರಡು ಗಂಟೆ ಪ್ರಯಾಣ ಮಾಡಿದೆ. ನಾನು ಮುಂಬೈ ತಲುಪಿದೆ. ಪ್ರಿಯಾಳ ಮುಂದೆ ನಾನು ಗೌರವಯುತವಾಗಿ ಕಾಣಲಿ ಎಂದು ಸ್ವಲ್ಪ ಮೇಕಪ್ ಮಾಡಿಕೊಂಡೆ. ಆಸ್ಪತ್ರೆಯ ವೇಟಿಂಗ್ ರೂಮ್ನಲ್ಲಿ ಪ್ರಿಯಾ ಮಗುವನ್ನು ಎತ್ತಿಕೊಂಡಿದ್ದಳು. ಅನಿಲ್ ಫೋನ್ನಲ್ಲಿ ಬ್ಯುಸಿ ಇದ್ದನು. ನಾನು ಅವನ ಹತ್ತಿರ ಹೋದೆ. ಅನಿಲ್ ಎಂದೆ. ಅವನು ಸ್ವಲ್ಪ ಮುಜುಗರದಿಂದ ನೋಡಿದನು. ನಾನು ಪ್ರಿಯಾಗೆ ಆರ್ಯನ್ ತುಂಬಾ ಸುಂದರವಾಗಿದ್ದಾನೆ ಎಂದೆ. ಮಗುವನ್ನು ನಾನು ಎತ್ತಿಕೊಳ್ಳಬಹುದೇ ಎಂದು ಕೇಳಿದೆ. ಪ್ರಿಯಾ ಮಗುವನ್ನು ಇನ್ನೂ ಗಟ್ಟಿಯಾಗಿ ಅಪ್ಪಿಕೊಂಡು ಅವನು ಮಲಗಿದ್ದಾನೆ, ಎತ್ತಿಕೊಂಡರೆ ಎಚ್ಚರವಾಗುತ್ತಾನೆ ಎಂದಳು. ನಂತರದ ಇಪ್ಪತ್ತು ನಿಮಿಷಗಳು ಭಾರವಾದ ಮೌನವಿತ್ತು. ಮಗು ಸ್ವಲ್ಪ ಅಲುಗಾಡಿದಾಗ ಅವನಿಗೆ ಹಸಿವಾಗಿದೆಯೇ ಎಂದು ಕೇಳಿದೆ. ಪ್ರಿಯಾ ವಾಶ್ರೂಮ್ ಕಡೆ ಹೋದಳು. ಅರ್ಧ ಗಂಟೆ ಅಲ್ಲಿಯೇ ಇದ್ದಳು. ಅನಿಲ್ ನನ್ನ ಕಡೆ ನೋಡಲೇ ಇಲ್ಲ. ಡಾಕ್ಟರ್ ನೋಡಿದ ಮೇಲೆ ನಾನು ಮನೆಗೆ ಬರಬಹುದೇ ಎಂದು ಕೇಳಿದೆ.
ಅನಿಲ್ ಮತ್ತು ಪ್ರಿಯಾ ಕಣ್ಣು ಸನ್ನೆ ಮಾಡಿಕೊಂಡರು. ಅಮ್ಮ, ಪ್ರಿಯಾ ಸುಸ್ತಾಗಿದ್ದಾಳೆ. ಇಂದು ಮನೆಯಲ್ಲಿ ಅವಳ ಕಡೆಯ ಸಂಬಂಧಿಕರು ಬರುತ್ತಿದ್ದಾರೆ. ನೀವು ಸುಸ್ತಾಗಿರ್ತೀರಿ ಎಂದನು. ಮಗ ಏನಾದರೂ ಹೇಳುತ್ತಾನೆ ಎಂದು ಕಾದೆ. ಅವನು ಅಮ್ಮ ಇದನ್ನೇ ಮತ್ತೆ ದೊಡ್ಡದು ಮಾಡಬೇಡಿ ಎಂದನು. ನಾನು ಅಲ್ಲಿಂದ ಹೊರಟೆ. ಒಂದು ಕೆಫೆಯಲ್ಲಿ ಕೂತೆವು. ಒಂದು ಗಂಟೆಯ ನಂತರ ಅನಿಲ್ ಅಮ್ಮ ಟೈಮಾಯ್ತು, ರೈಲ್ವೆ ಸ್ಟೇಷನ್ ಹತ್ತಿರ ಬಿಡ್ತೀನಿ ಎಂದನು. ಹನ್ನೆರಡು ಗಂಟೆ ಪ್ರಯಾಣ ಮಾಡಿ ಕೇವಲ ಎರಡು ಗಂಟೆಗಳ ಕಾಲ ಅವನನ್ನು ನೋಡಲು ಸಿಕ್ಕಿತ್ತು. ಟ್ಯಾಕ್ಸಿಯಲ್ಲಿ ನನಗೆ ಕೇವಲ ಐದು ನಿಮಿಷ ಮಗುವನ್ನು ಎತ್ತಿಕೊಳ್ಳುವ ಅವಕಾಶ ಸಿಕ್ಕಿತ್ತು. ನಾನು ಮಗುವಿಗೆ ಮುತ್ತು ಕೊಟ್ಟು ನಾನು ನಿನ್ನ ಅಜ್ಜಿ ಎಂದು ಪಿಸುಗುಟ್ಟಿದ್ದೆ. ಸ್ಟೇಷನ್ ಬಂದಾಗ ಅನಿಲ್ ಲಗೇಜ್ ಇಳಿಸಿ ಬಂದಿದ್ದಕ್ಕೆ thanks ಅಮ್ಮ ಎಂದು ಕೇವಲ ಸೌಜನ್ಯಕ್ಕೆ ಅಪ್ಪಿಕೊಂಡನು. ಕಾರ್ ಹೊರಟು ಹೋಯಿತು. ನಾನು ಒಬ್ಬಳೇ ಅಲ್ಲಿ ನಿಂತಿದ್ದೆ. ನಾನು ಫೋನ್ ಮಾಡಿದೆ. ಪ್ರಿಯಾ ಕೆಫೆಯಲ್ಲಿ ಬ್ರೇಕ್ಫಾಸ್ಟ್ ಮಾಡುತ್ತಿರುವ ಫೋಟೋ ಪೋಸ್ಟ್ ಮಾಡಿದ್ದಳು. ನಾನು ಪ್ರೀತಿಸುವವರ ಜೊತೆ ಸುಂದರ ಬೆಳಿಗ್ಗೆ ಎಂಬ ಶೀರ್ಷಿಕೆ ಇತ್ತು. ಅಲ್ಲಿ ನಾನು ಇರಲೇ ಇಲ್ಲ. ಅನಿಲ್ ತನ್ನ ತಾಯಿಯನ್ನೇ ತನ್ನ ಜೀವನದಿಂದ ಅಳಿಸಿ ಹಾಕಲು ನಿರ್ಧರಿಸಿದ್ದನು. ರೈಲಿನಲ್ಲಿ ನಾನು ಅಳಲಿಲ್ಲ. ಅನಿಲ್ನ ಬಾಲ್ಯದ ಫೋಟೋ ನೋಡುತ್ತಾ ನನ್ನ ಮಗ ನನ್ನನ್ನು ಯಾವಾಗ ಹೊರೆ ಎಂದು ಭಾವಿಸಲು ಶುರು ಮಾಡಿದ ಎಂದು ಯೋಚಿಸಿದೆ. ಬೆಳಿಗ್ಗೆ ಮನೆ ತಲುಪಿದೆ. ಆಗ ಮುಂಬೈನ ಒಂದು ನಂಬರ್ನಿಂದ ಫೋನ್ ಬಂತು. ಹಲೋ ಸರಳಾದೇವಿಯವರೇ, ಇದು ಸೆಂಟ್ ಮೇರಿ ಹಾಸ್ಪಿಟಲ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್. ನಿಮ್ಮ ಸೊಸೆ ಪ್ರಿಯಾ ಶರ್ಮಾ ಅವರ ಡೆಲಿವರಿ ಬಿಲ್ ಬಾಕಿ ಇದೆ. ಇನ್ಶೂರೆನ್ಸ್ ಕವರ್ ಆದ ನಂತರ ಇನ್ನೂ ಎಂಟು ಲಕ್ಷ ಬಾಕಿ ಇದೆ. ನಿಮ್ಮ ಮಗ ಅನಿಲ್ ಶರ್ಮಾ ತುರ್ತು ಸಂಪರ್ಕಕ್ಕಾಗಿ ನಿಮ್ಮ ನಂಬರ್ ನೀಡಿದ್ದಾರೆ. ಎಂಟು ಲಕ್ಷ! ನನ್ನ ಮೊಮ್ಮಗ ಹುಟ್ಟಿದಾಗ ನನ್ನನ್ನು ದೂರವಿಟ್ಟಿದ್ದ ಮಗ ಬಿಲ್ ಕಟ್ಟಲು ನನ್ನ ನಂಬರ್ ನೀಡಿದ್ದನು. ಮೇಡಂ, ಈ ವಾರ ಪೇಮೆಂಟ್ ಮಾಡ್ತೀರಾ ಎಂದು ಅವರು ಕೇಳಿದರು. ನನ್ನೊಳಗೆ ಏನೋ ಜಾಗೃತವಾಯಿತು. ನನ್ನ ಇಡೀ ಜೀವನದ ತ್ಯಾಗ, ಕೆಲಸ ಎಲ್ಲವೂ ನೆನಪಾಯಿತು. ಜವಾಬ್ದಾರಿ ತೆಗೆದುಕೊಳ್ಳದಿದ್ದರೆ ಮಗನ ಕ್ರೆಡಿಟ್ ಮೇಲೆ ಪರಿಣಾಮ ಬೀರಬಹುದು ಎಂದು ಅವರು ಎಚ್ಚರಿಸಿದರು. ನಾನು ಶಾಂತವಾಗಿ ಹೇಳಿದೆ, ಮುಂಬೈನಲ್ಲಿ ನನಗ್ಯಾರೂ ಕುಟುಂಬ ಇಲ್ಲ. ಆದರೆ ನೀವು ಅನಿಲ್ ಶರ್ಮಾ ತಾಯಿ ಅಲ್ವಾ? ನಾನು ಅವರ ಮಾತು ಕತ್ತರಿಸಿ ಹೇಳಿದೆ, ಅದು ತಪ್ಪು ಮಾಹಿತಿ. ಅನಿಲ್ ಶರ್ಮಾ ಹೆಸರಿನ ಯಾವುದೇ ಮಗ ನನಗಿಲ್ಲ. ಈ ಬಿಲ್ಗೂ ನನಗೂ ಯಾವುದೇ ಸಂಬಂಧ ಇಲ್ಲ. ನಾನು ಫೋನ್ ಕತ್ತರಿಸಿದೆ. ಮೊದಲ ಬಾರಿಗೆ ನನ್ನ ಮಗನಿಗೆ ಇಲ್ಲ ಎಂದು ಹೇಳಿದ್ದೆ. ನಂತರ ಮೂರು ದಿನ ಫೋನ್ ಸ್ವಿಚ್ ಆಫ್ ಮಾಡಿದೆ. ನಾಲ್ಕನೇ ದಿನ ಆನ್ ಮಾಡಿದಾಗ ಅನಿಲ್ನಿಂದ ಇಪ್ಪತ್ತೇಳು ಮಿಸ್ಡ್ ಕಾಲ್ ಮತ್ತು ಹದಿನೈದು ಮೆಸೇಜ್ ಬಂದಿದ್ದವು. ಕೊನೆಯ ಮೆಸೇಜ್ನಲ್ಲಿ ಪ್ರಿಯಾ ನಿನ್ನ ಬಗ್ಗೆ ಸರಿಯಾಗಿ ಹೇಳಿದಳು. ನೀನು ಮೊದಲಿನಿಂದಲೂ ಸ್ವಾರ್ಥಿ ಎಂದು ಬರೆದಿದ್ದನು. ಮಗನಿಗಾಗಿ ಇಡೀ ಜೀವನ ಸವೆಸಿದವಳು ಈಗ ಸ್ವಾರ್ಥಿಯಾಗಿದ್ದಳು. ಒಂದು ವಾರದ ನಂತರ ಒಂದು ಇಮೇಲ್ ಬಂತು. ಹಣಕಾಸಿನ ಕಷ್ಟದಲ್ಲಿರುವಾಗ ಕುಟುಂಬ ಸಹಾಯ ಮಾಡಬೇಕು ಎಂದು ಅನಿಲ್ ಬರೆದಿದ್ದನು. ಅವನು ಯಾವಾಗ ನನಗೆ ಸಹಾಯ ಮಾಡಿದ್ದನು? ತಂದೆ ತೀರಿಕೊಂಡಾಗ ನಾನು ಜೀವನ ಕಟ್ಟಿದ್ದೆ. ಆರ್ಯನ್ ಹುಟ್ಟಿದಾಗ ನನ್ನನ್ನು ದೂರ ಇರಿಸಿದಾಗ ಅವನು ಎಲ್ಲಿದ್ದನು? ಅನಿಲ್ ಕುಟುಂಬ ಎಂದರೆ ಗೌರವ ಮತ್ತು ಕಾಳಜಿ ಎಂದು ನಿನ್ನ ತಂದೆ ಕಲಿಸಿದ್ದರು ಎಂದು ನಾನು ಉತ್ತರ ಬರೆದೆ. ನಾನು ಮೊಮ್ಮಗನನ್ನು ನೋಡಲು ಭಿಕ್ಷೆ ಬೇಡಬೇಕಾಯಿತು. ನೀನು ನನ್ನನ್ನು ಹೊರೆ ಎಂದೆ. ಹನ್ನೆರಡು ಗಂಟೆ ಪ್ರಯಾಣ ಮಾಡಿ ಬಂದ ನನಗೆ ಕೇವಲ ಐದು ನಿಮಿಷ ಮಗು ಎತ್ತಿಕೊಳ್ಳಲು ಕೊಟ್ಟೆ. ನಾನು ಆ ಬಿಲ್ ಕಟ್ಟುವುದಿಲ್ಲ. ಏಕೆಂದರೆ ನಾನು ನನ್ನ ಬೆಲೆಯನ್ನು ಕೇವಲ ಹಣದಲ್ಲಿ ಅಳೆಯಲು ನಿನಗೆ ಅವಕಾಶ ಕೊಡಲ್ಲ.
ನಾನು ನಿನ್ನ ತಾಯಿ. ನನಗೆ ಗೌರವ ಬೇಕು. ನಿನಗೆ ಗೌರವವಿರುವ ಸಂಬಂಧ ಬೇಕೆಂದಿದ್ದರೆ ನಾನು ಇಲ್ಲಿರುತ್ತೇನೆ. ಎರಡು ಗಂಟೆಯ ನಂತರ ಉತ್ತರ ಬಂತು. ನೀನು ಎಷ್ಟು ಸ್ವಾರ್ಥಿ ಅಂತ ಈಗ ಗೊತ್ತಾಯಿತು. ಪ್ರಿಯಾ ಹೇಳಿದ್ದು ಸರಿಯಿತ್ತು. Good bye. ಮುಂದಿನ ಕೆಲವು ತಿಂಗಳು ಯಾವುದೇ ಸಂಪರ್ಕವಿರಲಿಲ್ಲ. ರಾಣಿ ನನಗೆ ಧೈರ್ಯ ನೀಡಿದಳು. ನಾನು ಫೇಸ್ಬುಕ್ ನೋಡುವುದನ್ನು ಬಿಟ್ಟೆ. ಹಳೆಯ ಹವ್ಯಾಸಗಳನ್ನು ಮುಂದುವರಿಸಿದೆ. ಆರು ತಿಂಗಳ ನಂತರ ರಾಣಿ ಕೇಳಿದಳು, ನಿನಗೆ ಪಶ್ಚಾತ್ತಾಪ ಇದೆಯೇ? ನಾನು ಹೇಳಿದೆ, ಇಲ್ಲ. ಏಕೆಂದರೆ ಮೊದಲ ಬಾರಿಗೆ ನಾನು ನನ್ನನ್ನು ಆರಿಸಿಕೊಂಡಿದ್ದೇನೆ. ಆದರೆ ಜೀವನ ಯಾವಾಗಲೂ ಅಚ್ಚರಿ ನೀಡುತ್ತದೆ. ಮತ್ತೆ ಮುಂಬೈನಿಂದ ಕರೆ ಬಂತು. ಆಸ್ಪತ್ರೆಯ ಸೋಷಿಯಲ್ ವರ್ಕರ್ ಮಾತನಾಡುತ್ತಿದ್ದರು. ಪ್ರಿಯಾ ಥಾಮಸ್ ಅವರಿಗೆ ತೀವ್ರ ಮಾನಸಿಕ ಒತ್ತಡ ಉಂಟಾಗಿ ಆಸ್ಪತ್ರೆಗೆ ಸೇರಿಸಲಾಗಿದೆ. ಆರ್ಯನ್ ಒಬ್ಬನೇ ಇದ್ದಾನೆ. ಅನಿಲ್ಗೆ ಇಬ್ಬರನ್ನೂ ನೋಡಿಕೊಳ್ಳಲು ಆಗುತ್ತಿಲ್ಲ. ಪ್ರಿಯಾಳ ತಂದೆ ತಾಯಿಯ ಜೊತೆಗೂ ಜಗಳವಾಗಿದೆ. ನೀವೇ ಕೊನೆಯ ಭರವಸೆ. ನಾನು ಸ್ತಬ್ಧಳಾದೆ. ಒಂದೂವರೆ ವರ್ಷದ ನಂತರ ಅವರಿಗೆ ನನ್ನ ನೆನಪಾಗಿತ್ತು. ನಾನು ಆರ್ಯನ್ ಬಗ್ಗೆ ಯೋಚಿಸಿದೆ. ಅನಿಲ್ ಬಗ್ಗೆ ಯೋಚಿಸಿದೆ. ಕೊನೆಗೆ ಹೋಗಲು ನಿರ್ಧರಿಸಿದೆ. ಈ ಬಾರಿ ನಾನು ಭಿಕ್ಷೆ ಬೇಡಲು ಹೋಗುತ್ತಿರಲಿಲ್ಲ. ನನ್ನ ಇಚ್ಛೆಯಂತೆ ಹೋಗುತ್ತಿದ್ದೆ. ಅನಿಲ್ ವೇಟಿಂಗ್ ರೂಮ್ನಲ್ಲಿ ಸೋತು ಕುಳಿತಿದ್ದನು. ನನ್ನನ್ನು ಕಂಡ ಕೂಡಲೇ ಅಳುತ್ತಾ ನನ್ನನ್ನು ಅಪ್ಪಿಕೊಂಡನು. ಅಮ್ಮ ಕ್ಷಮಿಸು, ನೀನು ಹೇಳಿದ್ದ ಪ್ರತಿ ಮಾತು ಸರಿಯಿತ್ತು. ಕೆಲಸ ಹೋಗಿ ಪ್ರಿಯಾಳ ತಾಯಿ ಜೊತೆ ಜಗಳವಾಗಿತ್ತು. ಆರ್ಯನ್ ನನ್ನನ್ನು ಕಂಡ ಕೂಡಲೇ ಬಂದು ಅಪ್ಪಿಕೊಂಡನು. ಅಲ್ಲಿ ನನ್ನೊಳಗೆ ಎಲ್ಲವೂ ವಾಸಿಯಾಯಿತು. ಕೆಲವು ತಿಂಗಳವರೆಗೆ ನಾನು ಆರ್ಯನ್ನನ್ನು ನೋಡಿಕೊಂಡೆ. ಪ್ರಿಯಾಗೆ ಚಿಕಿತ್ಸೆ ನಡೆಯುತ್ತಿತ್ತು. ಪ್ರಿಯಾ ಡಿಸ್ಚಾರ್ಜ್ ಆದಾಗ ನನ್ನನ್ನು ಕಂಡು ಅತ್ತಳು. ಕ್ಷಮಿಸಿ ಅತ್ತೆ, ನಾನು ಹೆದರಿದ್ದೆ ಎಂದಳು. ನಾವು ನೋವಿನ ಮಾತುಕತೆ ನಡೆಸಿ ಗೌರವಯುತವಾಗಿ ಸಂಬಂಧವನ್ನು ಮರುನಿರ್ಮಾಣ ಮಾಡಲು ಕಲಿತೆವು. ಅನಿಲ್ ಮತ್ತು ಪ್ರಿಯಾ ತಮ್ಮ ತಪ್ಪುಗಳನ್ನು ಅರಿತರು. ನನ್ನ ಬೆಲೆ ಕೇವಲ ಅವರಿಗೆ ನಾನು ಬೇಕು ಎನ್ನುವುದರ ಮೇಲೆ ಇಲ್ಲ, ಅವರು ನನಗೆ ಎಷ್ಟು ಗೌರವ ನೀಡುತ್ತಾರೆ ಎನ್ನುವುದರ ಮೇಲೆ ಇದೆ ಎಂದು ನಾನು ಅವರಿಗೆ ಕಲಿಸಿದೆ. ಅನಿಲ್ಗೆ ಎಲ್ಲವನ್ನೂ ಕಳೆದುಕೊಂಡಾಗ ಪ್ರೀತಿಪಾತ್ರರನ್ನು ದೂರವಿಡುವುದರ ಪರಿಣಾಮ ತಿಳಿಯಿತು. ಅನಿಲ್ ಗೌರವವನ್ನು ಸಂಪಾದಿಸಬೇಕು ಎಂದು ಕಲಿತನು. ಈಗ ಆರ್ಯನ್ ನಾಲ್ಕು ವರ್ಷದವನು. ನಾನು ಹೋದಾಗ ಅವನು ಓಡಿ ಬಂದು ಅಪ್ಪಿಕೊಳ್ಳುತ್ತಾನೆ. ಈಗ ನಾನು ಪ್ರೀತಿಗಾಗಿ ಭಿಕ್ಷೆ ಬೇಡಬೇಕಿಲ್ಲ. ಪ್ರಿಯಾ ಮತ್ತು ನನ್ನ ನಡುವೆ ಈಗ ಆತ್ಮೀಯತೆಗಿಂತ ಹೆಚ್ಚಾಗಿ ಗೌರವವಿದೆ. ಇಂದು ಬೆಳಿಗ್ಗೆ ನನ್ನ ಪರ್ಸ್ನಲ್ಲಿ ಎರಡು ಫೋಟೋ ನೋಡಿದೆ. ಒಂದು ಅನಿಲ್ನ ಬಾಲ್ಯದ್ದು, ಇನ್ನೊಂದು ನಾವೆಲ್ಲರೂ ನಗುತ್ತಿರುವ ಫೋಟೋ. ಒಬ್ಬ ತಾಯಿ ಎಲ್ಲವನ್ನೂ ನೀಡಿ ಸೋತು ಕೊನೆಗೆ ತನ್ನನ್ನು ಕಂಡುಕೊಂಡ ಕಥೆ ಇದು. ನೆನಪಿಡಿ, ನಿಮ್ಮ ಮಿತಿಗಳನ್ನು ಹಾಕಿಕೊಳ್ಳುವುದು ಸರಿ ಇದೆ, ನಿಮ್ಮ ಕುಟುಂಬವೇ ಆಗಿದ್ದರೂ ಸಹ. ನಿಮ್ಮ ಬೆಲೆ ತಿಳಿದವರಿಂದ ದೂರವಿರುವುದು ಸರಿಯಿದೆ. ನಾನು ಯಾವಾಗಲೂ ಮಗನ ಜೊತೆಯಲ್ಲಿ ಇರುವುದು ತಾಯಿಯ ಕೆಲಸ ಎಂದುಕೊಂಡಿದ್ದೆ. ಆದರೆ ಮಗನಿಗೂ ಕೂಡ ನನ್ನನ್ನು ಕೀಳಾಗಿ ಕಾಣುವ ಹಕ್ಕಿಲ್ಲ ಎಂದು ಕಲಿಸುವುದು ತಾಯಿಯ ಕೆಲಸ ಎಂದು ಅರಿತಿದ್ದೇನೆ. ಈಗ ನನಗೆ ಅರವತ್ತೈದು ವರ್ಷ. ನನ್ನ ಸಂತೋಷ ಈಗ ಬೇರೆಯವರ ಮೇಲೆ ಅವಲಂಬಿತವಾಗಿಲ್ಲ. ನನ್ನ ಬಳಿ ನಾನಿದ್ದೇನೆ. ನನ್ನ ಮಗ ಮತ್ತು ಮೊಮ್ಮಗನ ಜೊತೆ ಪ್ರಾಮಾಣಿಕ ಸಂಬಂಧವಿದೆ. ಈ ಕತೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಕಥೆಯೂ ನಮಗೆ ಸಹನೆಯ ಪಾಠ ಕಲಿಸುತ್ತದೆ. ಧನ್ಯವಾದಗಳು.